ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಕಿರಣ್ ಭಟ್ ಬೈರುಂಬೆ. ಇವರು ಮೂಲತಃ ಶಿರಸಿ ತಾಲೂಕಿನ ಭೈರುಂಬೆಯವರು, ವಿದ್ಯುತ್ ಗುತ್ತಿಗೆದಾರರು, ಜೊತೆಗೆ ಬೈರುಂಬೆ ಗ್ರಾಮ ಪಂಚಾಯತ್ ಇದರ ಸದಸ್ಯರು ಹಾಗೂ ಸಾಮಾಜಿಕ ಕೆಲಸಕ್ಕಾಗಿ ಆರ್ಯಭಟ ಪ್ರಶಸ್ತಿ ಪುರಸ್ಕೃತರು, ಜೊತೆಗೆ ರೋಟರಿ ಕ್ಲಬ್ ಶಿರಸಿ ಇದರಲ್ಲಿ ಸಕ್ರಿಯವಾಗಿ ಒಂದು ಸಾಮಾಜಿಕ ಕೆಲಸದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ.
ನಮಸ್ಕಾರ
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್. ತಾವು ತಮ್ಮ ಇಂಜಿನಿಯರಿಂಗ್ ಶಿಕ್ಷಣದ ನಂತರ ಜರ್ನಲಿಸಮ್ ಸಹ ಮಾಸ್ ಕಮ್ಯುನಿಕೇಷನ್ ಜರ್ನಲಿಸಮ್ ಅಲ್ಲಿ ಎಂ ಎಯನ್ನು ಪೂರೈಸಿದ್ರಿ. ಅದರ ನಂತರದಲ್ಲಿ ಏನು ಎರಡ್ ಸಾವಿರದ ಹದಿನೈದರಲ್ಲಿ ಏನು ಹುಟ್ಟೂರಿಗೆ ಬೈರುಂಬೆಗೆ ಬಂದ ಮೇಲೆ ತಾವು ವಿದ್ಯುತ್ ಗುತ್ತಿಗೆದಾರರಾಗಿ ಗುರುತಿಸ್ಕೊಂಡಿದ್ರಿ. ತಮ್ಮ ಅಜ್ಜನವರು ಸಹ ವಿದ್ಯುತ್ ಗುತ್ತಿಗೆದಾರರು, ತಂದೆಯವರು ಗು ವಿದ್ಯುತ್ ಗುತ್ತಿಗೆದಾರರು. ತಾವು ಒಂದು ಮೂರನೇ ಜನರೇಷನಿನ ಒಂದು ವಿದ್ಯುತ್ ಗುತ್ತಿಗೆದಾರರಾಗಿದ್ದರು. ಈಗ ಸಾಮಾನ್ಯರಿಗೆ ಈಗ ಗುತ್ತಿಗೆದಾರರು ಅಂದ ತಕ್ಷಣ ಎಲ್ಲ ಸಿವಿಲ್ ಗುತ್ತಿಗೆದಾರರು ಸಾಕಷ್ಟು ಪರಿಚಯ, ಸಾಕಷ್ಟು ಜನ ಇರ್ತಾರೆ. ಆದರೆ ವಿದ್ಯುತ್ ಗುತ್ತಿಗೆದಾರರ ಸಂಖ್ಯೆ ಕಡಿಮೆ ಇರ್ತದೆ. ಈ ವಿದ್ಯುತ್ ಗುತ್ತಿಗೆದಾರರ ಕೆಲಸ ಏನಿರ್ತದೆ?
ಈಗ ಸಾಮಾನ್ಯವಾಗಿ ನಮ್ಮ ಜನರಿಗೆ ವಿದ್ಯುತ್ ಗುತ್ತಿಗೆದಾರರು ಅಂತಂದ್ರೆ ಇನ್ನೂ ಅದರ ಬಗ್ಗೆ ಸರಿಯಾದಂತಹ ಅರಿವಿಲ್ಲ.
ಹೌದು.
ಅಂದ್ರೆ ಏನಾಗ್ತಾ ಇದೆ ಅಂತಂದ್ರೆ, ವಿವಿಧ ಇಲಾಖೆಗಳಲ್ಲಿ ಆಯಾ ಇಲಾಖೆ ಕೆಲಸಗಳು ಆಗ್ಬೇಕು ಅಂದಾಗ ಅಲ್ಲಿ ಒಬ್ರು ಮಧ್ಯವರ್ತಿಗಳಿರ್ತಾರೆ. ಆದರೆ ಅವ್ರು ಯಾವುದೇ ರೀತಿಯಾದಂತಹ ಪರವಾನಿಗೆ ಅಥವಾ ಅಧಿಕೃತವಾದಂತಹ ಯಾವುದೇ ರೀತಿಯಾದಂತಹ ಒಂದು ಇದನ್ನು ಹೊಂದಿಂತವ್ರಲ್ಲ. ಆದರೆ ಈ ವಿದ್ಯುತ್ ಗುತ್ತಿಗೆದಾರರು ಅಂತಂದ್ರೆ ಇದು ಸರ್ಕಾರದಿಂದಲೇ ಅಧಿಕೃತವಾದಂತಹ ಪರವಾನಗಿಯನ್ನು ಪಡೆದು
ಓಕೆ.
ಒಂದು ಇಲಾಖೆಯ ನಡುವೆ ಒಂದು ಕೆಲಸವನ್ನು ಮಾಡುವಂಥವ್ರು. ಇಲಾಖೆ ಯಾವುದೇ ರೀತಿಯಾದಂತಹ ಒಂದು ಎಲೆಕ್ಟ್ರಿಕಲ್ ರಿಲೇಟೆಡ್ ವರ್ಕ್ಗಳನ್ನು ಗುತ್ತಿಗೆದಾರರ ಮುಖಾಂತರವೇ ಅದನ್ನು ನೆರವೇರಿಸ್ತಾರೆ. ಈಗ ನಮ್ಮಲ್ಲಿ ವಿದ್ಯುತ್ ಗುತ್ತಿಗೆದಾರರು ಎಲ್ಲಿಂದ ಜನರಿಗೆ ಬೇಕಾಗ್ತಾರೆ ಅಂತಂದ್ರೆ, ನೀವು ಒಂದು ಮನೆಯನ್ನು ಕಟ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ. ಒಂದು ಮನೆಯನ್ನ ಕಟ್ಟಬೇಕಾದ್ರೆ ಆ ಕನ್ಸ್ಟ್ರಕ್ಷನ್ ವರ್ಕ್ ಮಾಡಲಿಕ್ಕೆ ನಿಮಗೆ ಒಂದು ಟೆಂಪ್ರರಿ ಕನೆಕ್ಷನ್ ಅನ್ನು ತಗೊಬೇಕಾಗುತ್ತೆ.
ಹೌದು.
ವಿದ್ಯುತ್ ಟೆಂಪ್ರರಿ ಆಗಿ ವಿದ್ಯುತ್ ಅನ್ನು ತಗೊಬೇಕಾಗುತ್ತೆ. ಅಲ್ಲಿಂದ ಹಿಡಿದು ಅಂದ್ರೆ ಅಲ್ಲಿ ಏನ್ ಕೆಲಸ ವಿದ್ಯುತ್ ಗುತ್ತಿಗೆದಾರರಿ ಅಂತಂದ್ರೆ, ವಿದ್ಯುತ್ ಗುತ್ತಿಗೆದಾರರು ಅದಕ್ಕೆ ಒಂದು ವರದಿಯನ್ನ ಕೊಟ್ಟ ಮೇಲೆ, ಸಮಾಪನ ವರದಿ ಅಂತ ಕರೀತಾರೆ, ಆ ವರದಿಯನ್ನ ಕೊಟ್ಟ ಮೇಲೆ ಅದನ್ನ ಪರಿಗಣಿಸಿ ಇಲಾಖೆ ವಿದ್ಯುತ್ ಸಂಪರ್ಕವನ್ನು ನೀಡುತ್ತೆ. ಹೀಗೆ ಇಲ್ಲಿಂದ ಪ್ರಾರಂಭವಾಗಿ ಪ್ರತಿಯೊಂದು ಹಂತದಲ್ಲೂ ಕೂಡ, ಈಗ ನಾವು ಕಂಬ ಹಾಕೋದು ಅಂತ ಹೇಳ್ತೇವೆ, ಟ್ರಾನ್ಸ್ಫಾರ್ಮರ್ ಎರೆಕ್ಷನ್ ಅಂತ ಹೇಳ್ತೇವೆ, ಪ್ರತಿಯೊಂದು ಅಂದ್ರೆ ಸಾಮಾನ್ಯ ಆಡು ಭಾಷೆಯಲ್ಲಿ ನಾನು ಹೇಳ್ತಾ ಇದ್ದೇನೆ ಅದೆಲ್ಲ ಟರ್ಮ್ಸ್ ಅನ್ನ. ಇವೆಲ್ಲ ಕಾಮಗಾರಿಗಳನ್ನ ಮಾಡ್ಲಿಕ್ಕೆ ವಿದ್ಯುತ್ ಗುತ್ತಿಗೆದಾರರ ಮುಖಾಂತರವೇ ಇಲಾಖೆ ಕೆಲಸವನ್ನು ಮಾಡಿಸ್ಕೊಳ್ಳುತ್ತೆ.
ಓಕೆ.
ಮತ್ತೊಂದು, ವಿದ್ಯುತ್ ಗುತ್ತಿಗೆದಾರರು ನಮ್ಮ ಒಂದು ಕರ್ನಾಟಕ ರಾಜ್ಯ ಅಧಿಕೃತ ವಿದ್ಯುತ್ ಗುತ್ತಿಗೆದಾರರ ಸಂಘ ಇದೆ, ಪರವಾನಗಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ.
ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ ನೂರು ವರ್ಷ, ನೂರು ವರ್ಷದಿಂದ ನಿರಂತರವಾಗಿ ಕಾರ್ಯನಿರ್ವಹಿಸಿ ಬರ್ತಾ ಇದೆ. ವಿದ್ಯುತ್ ಗುತ್ತಿಗೆದಾರರ ಕಾಮಗಾರಿಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ವಿದ್ಯುತ್ ಗುತ್ತಿಗೆದಾರರು ಹೇಳಿದ ಪ್ರತಿಯೊಂದು ಹಂತದಲ್ಲೂ ಬೇಕಾಗುತ್ತೆ. ಮತ್ತೊಂದು ಪ್ರಮುಖವಾಗಿ ನಾನು ಹೇಳಿಕ್ ಬಯಸೋದು ಅಂತಂದ್ರೆ, ವಿದ್ಯುತ್ ಗುತ್ತಿಗೆದಾರರು ಯಾವುದೇ ಹಂತದಲ್ಲೂ ಮಧ್ಯವರ್ತಿಗಳಲ್ಲ.
ಹ್ಮ್
ಇಲಾಖೆ ನಡುವೆ ಅಥವಾ ಅಂದ್ರೆ ಪ್ರತಿಯೊಂದು ಇಲಾಖೆಯಲ್ಲಿ ಇರುವಂತಹ ಎಲೆಕ್ಟ್ರಿಕಲ್ ವರ್ಕ್ಗಳನ್ನ ವಿದ್ಯುತ್ ಗುತ್ತಿಗೆದಾರರು ನಿರ್ವಹಿಸ್ತಾರೆ. ಮತ್ತೊಂದು ವಿದ್ಯುತ್ ಗುತ್ತಿಗೆದಾರರಿಗೆ ಮಾತೃ ಸಂಸ್ಥೆ ಅಂತಂದ್ರೆ ಅದು ವಿದ್ಯುತ್ ಪರಿವೀಕ್ಷಣಾಲಯ ಅಂತಿದೆ ಇಲಾಖೆ.
ಹ್ಮ್ ಹ್ಮ್
ಆ ಇಲಾಖೆ ನಮಗೆ ಲೈಸೆನ್ಸ್ ಅನ್ನ ಇಶ್ಯೂ ಮಾಡುವಂಥದ್ದು, ಅದು ವಿದ್ಯುತ್ ಗುತ್ತಿಗೆದಾರರ ಮಾತೃ ಸಂಸ್ಥೆ.
ಓಕೆ
ಅಲ್ಲಿ ಅಲ್ಲಿ ಕೊಟ್ಟಂತಹ ಲೈಸೆನ್ಸ್ ಅನ್ನ ಇಟ್ಕೊಂಡು ವಿವಿಧ ಇಲಾಖೆಗಳಲ್ಲಿ ಇರುವಂತಹ ವಿದ್ಯುತ್ ಸಂಬಂಧಿತ ಕಾಮಗಾರಿಗಳನ್ನ ಗುತ್ತಿಗೆದಾರರು ಮಾಡ್ತಾರೆ.
ಓಕೆ ಈಗ ನಿಮ್ದೇನು ವಿದ್ಯುತ್ ಗುತ್ತಿಗೆದಾರರ ಸಂಘ ಅಂತ ಹೇಳಿದ್ರಿ, ನೂರು ಈಗ ಪ್ರಸ್ತುತ ಒಂದು ಶತಮಾನದ ಒಂದು ಹೊಸ್ತಿಲಲ್ಲಿದೆ.
ಹೌದು.
ಈ ಪ್ರಮುಖವಾಗಿ ವಿದ್ಯುತ್ ಗುತ್ತಿಗೆದಾರರಲ್ಲಿ ಅಂದರೆ ನಿಮ್ಮೊಂದು ಫೀಲ್ಡಲ್ಲಿ ಪ್ರತಿಯೊಂದು ಫೀಲ್ಡಲ್ಲೂ ಸಮಸ್ಯೆಗಳು ಇದ್ದೇ ಇರುತ್ತೆ. ಅದೇ ರೀತಿ ನಿಮ್ಮ ಫೀಲ್ಡ್ನಲ್ಲಿ ಇರುವಂಥ ಪ್ರಮುಖ ಸಮಸ್ಯೆಗಳು ಅಂದರೆ ಏನು, ಯಾವ್ದು ಹೇಳ್ತೀರಿ?
ವಿದ್ಯುತ್ ಗುತ್ತಿಗೆದಾರರ ಸಂಘ ನಿರಂತರವಾಗಿ ವಿದ್ಯುತ್ ಗುತ್ತಿಗೆದಾರರು ಯಾವುದೇ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಅದನ್ನ ನಿರಂತರವಾಗಿ ಸರ್ಕಾರದ ಗಮನಕ್ಕಾಗಿರ್ಬೋದು ಅಥವಾ ಇಲಾಖೆಗಳ ಗಮನಕ್ಕಾಗಿರ್ಬೋದು ತರ್ತಾ ಇದೆ. ಸಮಸ್ಯೆಗಳು ಪ್ರಮುಖವಾಗಿ ಅಂತಂದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಪ್ರತಿಯೊಂದು ಇಲಾಖೆಯಲ್ಲೂ ಅಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಗುತ್ತಿಗೆದಾರರು ಅಥವಾ ಬೇರೆ ಬೇರೆ ಇಲ್ಲ ಕ್ಷೇತ್ರದ ಗುತ್ತಿಗೆದಾರರು ಎಲ್ಲರಿಗೂ ಸಹ ಒಂದು ಭದ್ರತೆ ಅಂತಕ್ಕಂಥದ್ದೇ. ಆದ್ರೆ ನಮ್ಮ ಇಲೆಕ್ಟ್ರಿಕಲ್ ವರ್ಕ್ ಏನಾಗುತ್ತೆ, ಇಲ್ಲಿ ನಾವು ಒಂದು ಇಲಾಖೆಯ ಕೆಲಸವನ್ನ ನಾವು ನಿರ್ವಹಿಸ್ತೇವೆ. ನಿರ್ವಹಿಸಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಅವಘಡಗಳು ಸಂಭವಿಸಿದ್ರೆ ಇಲ್ಲಿ ವಿದ್ ನಮ್ಮ ವಿದ್ಯುತ್ ಗುತ್ತಿಗೆದಾರರಿಗೆ ಯಾವುದೇ ರೀತಿಯ ಭದ್ರತೆ ಇಲ್ಲ. ಅಂತಹ ಒಂದು ಭದ್ರತೆಯನ್ನು ಕೊಡುವ ನಿಟ್ಟಿನಲ್ಲಿ ಸರ್ಕಾರನು ಯೋಚನೆ ಮಾಡಬೇಕಾಗಿದೆ. ಆಯಾ ಇಲಾಖೆಗಳು ಸಹ ಇದ್ರ ಬಗ್ಗೆ ಸ್ವಲ್ಪ ಆಲೋಚಿಸಿ ಇದನ್ನ ಕ್ರಮ ತಗೊಳ್ಬೇಕಾಗಿದೆ. ಇದು ಪ್ರಮುಖವಾದಂಥ ಸಮಸ್ಯೆ. ಯಾಕೆಂತಂದ್ರೆ ಇವತ್ತು ಪ್ರತಿಯೊಬ್ಬರಿಗೂ ಮೂಲಭೂತ ಅವಶ್ಯಕತೆಗಳಲ್ಲಿ ವಿದ್ಯುತ್ ಕೂಡ ಒಂದು. ನೀವು ನೋಡಿರ್ಬೋದು, ಎಲ್ಲೇ ವಿದ್ಯುತ್ ನಿಲುಗಡೆ ಆಯ್ತು ಅಥವಾ ಕಂಬ ಮುರಿದು ಬಿತ್ತು, ಏನೋ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಇಲಾಖೆಗೆ ಅವರು ಫೋನ್ ಮಾಡಿ ಗ್ರಾಹಕರು ತಿಳಿಸಿದ ಸಂದರ್ಭದಲ್ಲಿ ಅದು ಕೆಲಸ ಅಲ್ಲಿ ಆಗುವಂಥದ್ದು ಗುತ್ತಿಗೆದಾರರ ಮುಖಾಂತರನೇ.
ಹೌದು.
ಅಂದ್ರೆ ಗುತ್ತಿಗೆದಾರರು ನಿರಂತರವಾಗಿ ಒಂದು ರೀತಿಯಲ್ಲಿ ಹೇಳಬೇಕು ಅಂತಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹೇಳೋ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾರೆ.
ಓಕೆ. ಹ್ಮ್ ಹೌದು.
ಇದು ಮತ್ತೆ ತುಂಬಾ ಅಪಾಯಕಾರಿ ಅಂತ ಕೆಲಸ ಅನ್ನೋದು. ಅದಕ್ಕೆ ಬೇಕಾದಂತಹ ಒಂದು ಪ್ರಿಕಾಷನರಿ ಮೆಜರ್ಮೆಂಟ್ ಇದೆಲ್ಲ ತಗೊಂತೇವೆ, ಸುರಕ್ಷತಾ ವಿಧಾನಗಳನ್ನು ಅನುಸರಿಸ್ತೇವೆ. ಆದ್ರೆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಕೆಲವೊಂದು ಸಾರಿ ಆ ಸಂದರ್ಭಗಳಲ್ಲಿ ವಿದ್ಯುತ್ ಅವಘಡಗಳಿಗೆ ತುತ್ತಾಗಿ ಜೀವಹಾನಿ ಆಗುವಂತ ಸಂದರ್ಭಗಳಿದೆ.
ಹೌದು.
ಅಂಥದ್ದೆಲ್ಲವನ್ನು ಆದಾಗ ವಿದ್ಯುತ್ ಗುತ್ತಿಗೆದಾರರೇ ಅದಕ್ಕೆ ಬಾಧ್ಯಸ್ಥರಾಗಿರ್ತಾರೆ. ಅವರು ಅದನ್ನ ಒಂದು ಅದಕ್ಕೆ ಸಂಬಂಧಿಸಿದ ಖರ್ಚು ವೆಚ್ಚಗಳನ್ನ ಅವ್ರು ನೋಡ್ಕೊಬೇಕಾಗುತ್ತೆ. ಆದ್ರೆ ಸ್ವತಃ ವಿದ್ಯುತ್ ಗುತ್ತಿಗೆದಾರರಿಗೆ ಯಾವುದೇ ರೀತಿಯಂತ ಭದ್ರತೆ ಇವತ್ತಿಲ್ಲ. ಆ ಒಂದು ಇದೊಂದು ಪ್ರಮುಖವಾದಂಥ ಸಮಸ್ಯೆ.
ಓಕೆ. ಹ್ಮ್
ಇದ್ರ ಬಿಟ್ಟು ಸಮಸ್ಯೆಗಳು ಅಂತಂದ್ರೆ ಕೆಲವೊಂದ್ಸರಿ ಕಾಮಗಾರಿಗಳ ಸಮಸ್ಯೆ ಆಗುತ್ತೆ.
ಹ್ಮ್
ಆಯಾ ಹಂತದಲ್ಲೆಲ್ಲ ಏನಾಗುತ್ತೆ, ನಾವು ನಮ್ಮ ಸಂಘದ ಮೂಲಕ ಆ ಇಲಾಖೆಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಮನವಿಗಳನ್ನು ಕೊಟ್ಟು ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಮಾಡ್ಕೊಳ್ಳುವಂಥ ಕೆಲಸವನ್ನ ಮಾಡ್ತೇವೆ.
ಓಕೆ. ಈಗ ತಾವೇನು ಶಿಕ್ಷಣ ನಂತರ ಊರಿಗೆ ಬಂದ್ರಿ, ನಂತರದಲ್ಲಿ ಸಾಮಾಜಿಕವಾಗಿ ಸಾಕಷ್ಟು ತೊಡಸ್ಕೊಂಡಿದ್ರಿ. ಕಲರವ ಹೇಳುವಂಥ ಒಂದು ಸಮಾಜಮುಖಿ ಸಂಸ್ಥೆಯ ಮೂಲಕ ಒಂದು ಸಾಕಷ್ಟು ಸಮಾಜ ಅಂದರೆ ಅನುಕೂಲಕ್ಕಾಗುವಂಥ ರಸ್ತೆ, ನಿಮ್ಮ ಏನು ಹುಳಗೋಳು ಭಾಗದಲ್ಲಿ ರಸ್ತೆಗಳಿಗೆ ಏನು ಹೊಂಡ ಬಿದ್ದ ರಸ್ತೆಗಳಿಗೆ ಮಣ್ಣು ಹಾಕುವಂಥದ್ದು ಮತ್ತು ಸಾಂಸ್ಕೃತಿಕ ಒಂದು ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ರಿ. ನಂತರದಲ್ಲಿ ಪಂಚ ಗ್ರಾಮ ಪಂಚಾಯತ್ ಬೈರುಂಬೆ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಮೊದಲನೇ ಬಾರಿಗೆ ಆಯ್ಕೊಂಡು ಆಯ್ಕೆಯಾಗಿ ಈಗ ಒಂದು ನಾಲ್ಕು ವರ್ಷಗಳನ್ನು ಪೂರೈಸಿದ್ರಿ. ನಿಮ್ಮ ದೃಷ್ಟಿಯಲ್ಲಿ ನೀವೇನು ಕಲ್ಪನೆ ಇಟ್ಕೊಂಡು ಪಂಚಾಯತ್ ಮೆಂಬರ್ ಆದರೆ ಒಂದು ಒಳ್ಳೆಯದನ್ನು ಮಾಡಬೇಕು ಸಮಾಜಕ್ಕೆ ಹೇಳೋ ಇನ್ನು ನಾಲ್ಕು ವರ್ಷದ ಅವಧಿಯಲ್ಲಿ ನಿಮಗೆ ಸ್ಯಾಟಿಸ್ಫೈಡ್ ಇದೆಯಾ?
ನಿಜವಾಗಿ ಹೇಳಬೇಕು ಅಂತಂದ್ರೆ ರಾಜಕೀಯವಾಗಿ ವಿಷಯಗಳನ್ನು ಕೇಳಿದ್ರೆ ನಾನು ತೃಪ್ತನೂ ಅಲ್ಲ, ಸ್ಯಾಟಿಸ್ಫ್ಯಾಕ್ಟ್ರಿ ಅಂತಿಲ್ಲ, ಮಾಡಿದಂಥ ಕೆಲಸಗಳು ಸ್ಯಾಟಿಸ್ಫ್ಯಾಕ್ಟ್ರಿ ಅಂತಲ್ಲ, ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ನು ನನ್ನ ಲೆಕ್ಕ ಲಭಿಸೋದು ತುಂಬ ದುರ್ಲಭ. ಈಗ ಹಂಗೆ ನೋಡ್ಲಿಕ್ಕೆ ಹೋದ್ರೆ ಸಾಮಾಜಿಕವಾಗಿ ಕೆಲಸವನ್ನು ಮಾಡುವಂಥದ್ದೇ ಬೇರೆ, ರಾಜಕೀಯದ ಒಂದು ಚೌಕಟ್ಟಿನಲ್ಲಿ ಕೆಲಸಗಳಾಗುವಂಥದ್ದೇ ಬೇರೆ. ನಾವು ಅಂದರೆ ಪ್ರಮುಖವಾಗಿ ಏನು ಅಂತಂದ್ರೆ ಸಾಮಾಜಿಕವಾದಂಥ ಕೆಲಸವನ್ನ ಮಾಡ್ತಾ ಮಾಡ್ತಾ ಈ ಕೆಲವೊಂದು ವ್ಯವಸ್ಥೆಯಲ್ಲಿನ ನ್ಯೂನತೆಗಳನ್ನ ನಾವು ಹೊರಗಡೆಯಿಂದ ನಿಂತು ನೋಡಿದಾಗ ನಮ್ಮ ನ್ಯೂನತೆಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹ್ಮ್
ಅದನ್ನ ಎಲ್ಲೋ ಒಂದು ಹಂತದಲ್ಲಿ ಸರಿ ಮಾಡ್ಬೋದೇನೋ ಅಂತೇಳಿ ನಾವು ಹೊರಗಡೆ ನಿಂತ್ಕೊಂಡು ಮಾತಾಡ್ತಾ ಇರ್ತೇವೆ.
ಹೌದು
ಇಂಥ ಸಂದರ್ಭದಲ್ಲಿ ಏನಾಯ್ತು ಅಂತಂದ್ರೆ, ಇಲ್ಲ ಅಂದ್ರೆ ರಾಜಕೀಯವಾದಂತಹ ಅಥವಾ ಆ ವ್ಯವಸ್ಥೆ ಒಳಹೊಕ್ಕು ನೋಡಿದಾಗ ಯಾವ ರೀತಿಯಲ್ಲಿ ಆಗುತ್ತೆ ಅಂತ ನೋಡ್ಬೇಕು ಅನ್ನೋ ದೃಷ್ಟಿಯಿಂದ, ನಮ್ಮನ್ನು ಏನೋ ಮಾಡ್ಲಿಕ್ಕೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಪಂಚಾಯತದಲ್ಲಿ ಒಂದು ಅವಕಾಶವನ್ನ ಜನರು ಮಾಡಿಕೊಟ್ರು, ನಮ್ಮ ಭಾಗದ ಜನರು ಮಾಡಿಕೊಟ್ರು. ಆದ್ರೆ ನಾವು ಪಕ್ಷೇತರವಾಗಿ ಅಲ್ಲಿ ಆಯ್ಕೆಯಾಗಿ ಹೋದ್ರೂ ಸಹ ಪಂಚಾಯತ ಅಂತ ವ್ಯವಸ್ಥೆ ಅಂತ ಬಂದ ಕೂಡಲೇ ಅಲ್ಲಿಂದನೇ ರಾಜಕೀಯ ಸ್ಟಾರ್ಟ್ ಆಗುತ್ತೆ.
ಹೌದು
ರಾಜಕೀಯ ಅಂತಂದ್ರೆ ಪಕ್ಷಗಳ ಮೇಲಾಟಗಳಾಗಿರ್ಬೋದು ಅಥವಾ ಗುರುತಿಸ್ಕೊಳ್ಳುವಿಕೆ ಆಗಿರ್ಬೋದು, ಬಣಗಳೊಟ್ಟಿಗೆ ಗುರುತಿಸ್ಕೊಳ್ಳಿ ಎಲ್ಲದ ರೀತಿಯಿಂದನೂ ಆಗುತ್ತೆ.
ಹೌದು
ಆ ರೀತಿಯಲ್ಲಿ ಅದಕ್ಕೆ ಸಾಮಾಜಿಕವಾಗಿ ನಾವು ಅನ್ಕೊಂಡಂಥದ್ದು ಅಲ್ಲಿ ಪಂಚಾಯತ್ ವ್ಯವಸ್ಥೆಗಳಿಗೆ ಹೋದಾಗ ಅಲ್ಲಿ ಬೇರೆ ರೀತಿಯದ್ದೇ ಇರುತ್ತೆ. ಈ ನಾವು ಯಾವುದೊಂದು ಕಾಮಗಾರಿಯನ್ನ ಸಾಮಾಜಿಕವಾಗಿ ಜೀವನದಲ್ಲಿದ್ದಾಗ ಯೋಚನೆ ಮಾಡೋದು ಹೇಗೆ ಅಂತಂದ್ರೆ, ಯಾರನ್ನ ಯಾವ ಸಂದರ್ಭದಲ್ಲಿ ಹೇಗೆ ಭೇಟಿ ಮಾಡಿ ಅದನ್ನ ಇಂಪ್ಲಿಮೆಂಟೇಷನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೇವೆ. ಈ ಪಂಚಾಯತ್ ವ್ಯವಸ್ಥೆ ಅಂದ್ರೆ ನಾನು ಈ ಪಂಚಾಯತ್ ವ್ಯವಸ್ಥೆ ನೋಡಿರೋದಕ್ಕೆ ಅದನ್ನೇ ಹೇಳ್ತಾ ಇದ್ದೇನೆ. ಪಂಚಾಯತ್ ವ್ಯವಸ್ಥೆಯಲ್ಲಿ ಬಂದಾಗ ಏನಾಗುತ್ತೆ, ಅದಕ್ಕೆ ಅದರದ್ದೇ ಅಂತ ಲಿಮಿಟೇಷನ್ಗಳಿದೆ, ಅದಕ್ಕೆ ಸಿಗುವಂತಹ ಈ ಅನುದಾನಗಳೇನಿರ್ತವೆ ಅದಕ್ಕೂ ಲಿಮಿಟೇಷನ್ಗಳಿದೆ. ಹೀಗೆಲ್ಲ ಆದಾಗ ನಾವು ಅಲ್ಲಿ ಹೊರಗಡೆ ಅನ್ಕೊಂಡಿದ್ದನ್ನ ವ್ಯವಸ್ಥೆ ಒಳಗೆ ಬಂದಾಗ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವೊಂದು ಕೆಲವೊಂದು ಹಂತ ನನಗೆ ಆಗಿಲ್ಲ, ಇವತ್ತಿಗೂ ಅದ್ರ ಬಗ್ಗೆ ಬೇಸರ ಇದೆ. ಯಾಕಂತಂದ್ರೆ ನಾವು ಅನ್ಕೊಂಡಿದ್ದೇ ಬೇರೆ, ಇಲ್ಲಿ ವ್ಯವಸ್ಥೆ ಮೇಲೆ ಒಳಗೆ ಬಂದ ಕೂಡಲೇ ಇಲ್ಲಿ ಆಗ್ತಾ ಇರುವಂತದ್ದೇ ಬೇರೆ ಅಂತೇಳಿ. ಹಾಗಾಗಿ ನಾವು ಸಾಮಾಜಿಕವಾಗಿ ತೊಡಗಿಸ್ಕೊಳ್ಳೋದು ಅಲ್ಲಿ ರಾಜಕೀಯ ಜೀವನ ಅಲ್ಲಿ ರಾಜಕೀಯವಾಗಿ ಅದನ್ನು ನೋಡಿದಾಗ ಅದು ತುಂಬಾ ತದ್ವಿರುದ್ಧ ಅಂತ ಕೆಲವೊಂದು ಸಾರಿ ಅನ್ಸುತ್ತೆ.
ಓಕೆ. ಈಗ ದೇಶದ ಪ್ರಧಾನಮಂತ್ರಿಗಳು ಮಾನ್ಯ ನರೇಂದ್ರ ಮೋದಿ ಅವರು ಕೆಲವು ತಿಂಗಳುಗಳ ಹಿಂದೆ ದೇಶದ ಯುವಜನತೆಗೆ ಒಂದು ಕರೆ ಕೊಡ್ತಾರೆ. ದೇಶದ ಯುವಜನತೆ ಇವತ್ತಿನ ರಾಜಕೀಯ ಒಂದು ಯಾವುದೇ ಪಕ್ಷ ಇರ್ಬೋದು, ರಾಜಕೀಯಕ್ಕೆ ಜಾಸ್ತಿ ಯುವಕರು ಬರಬೇಕು ಹೇಳುವಂಥ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ತಾವೊಬ್ಬ ಯುವಕರಾಗಿ ಈಗ ಮತ್ತೇನು ಪಂಚಾಯತಿ ನೀವಾಗಲಿ ಈಗ ಜಸ್ಟ್ ಹೇಳಿದ್ರಿ, ಪಂಚಾಯತಿ ಹೇಳೋದು ಒಂದು ರಾಜಕೀಯದ ಮೊದಲನೇ ಮೆಟ್ಟಿಲು ಥರ. ನಿಮ್ಮ ದೃಷ್ಟಿಯಲ್ಲಿ ಇವತ್ತಿನ ಯುವಜನತೆ ಈ ರಾಜಕೀಯಕ್ಕೆ ಬರುವಂಥ ಒಂದು ಅನಿವಾರ್ಯತೆ ಅಥವಾ ಅವಶ್ಯಕತೆ ಇದೆ ಅನ್ಸತ್ತಾ?
ಮಾನ್ಯ ಪ್ರಧಾನಮಂತ್ರಿಗಳಂತಹ ಮೋದಿಜಿಯವರು ಅವರು ಏನು ಯುವ ಶಕ್ತಿ ರಾಜಕೀಯದಲ್ಲಿ ತೊಡಗಿಸ್ಕೊಳ್ಬೇಕು ಹೇಳುವಂತಹ ಒಂದು ಇದನ್ನು ವ್ಯಕ್ತಪಡಿಸ್ತಾ ಅದ್ರ ಪ್ರಕಾರನೇ ಇವತ್ತು ಅವರಿಂದ ಪ್ರೇರಿತರಾಗಿ ತುಂಬಾ ಜನ ಯುವಕರು ಇವತ್ತು ರಾಜಕೀಯಕ್ಕೆ ಬಂದಿದ್ದಾರೆ.
ಹೌದು.
ನೀವು ಗಮನಿಸಬಹುದು, ಯುವಕರು ಯಾರು ರಾಜಕೀಯಕ್ಕೆ ಇವತ್ತು ಬರ್ತಾ ಇದ್ದಾರೆ ಅವರು ರಾಜಕೀಯದ ಒಂದು ನಡೆಗಳಿಗೆ ಹೊಸ ರೀತಿಯಂತ ಭಾಷ್ಯವನ್ನು ಬರೀತಾ ಇದ್ದಾರೆ. ಯಾಕೆಂತಂದ್ರೆ ಮುಂದೆ ಹಿಂದೆ ಮಾಡ್ತಾ ಇದ್ದಂಥ ರಾಜಕೀಯಗಳು ಬೇರೆ, ಅದು ರಾಜಕೀಯ ಅಂತಂದ್ರೆ ಅದೊಂದು ರೀತಿಯಲ್ಲಿ ಕಚ್ಚಾಟಗಳು ಅಂತ ಆಗಿತ್ತು. ಆದ್ರೆ ಮೋದಿಯವರು ಅದಕ್ಕೆ ಸ್ಪಷ್ಟವಾಗಿ ಅಭಿವೃದ್ಧಿ ಅಥವಾ ಪ್ರಗತಿ ಈ ನಿಟ್ಟಿನಲ್ಲಿ ರಾಜಕೀಯವನ್ನ ವ್ಯಾಖ್ಯಾನವನ್ನು ತಗೊಂಡು ಹೋಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅವರು ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ಆ ಪ್ರಕಾರದಲ್ಲಿ ಯುವಕರು ಅದೇ ರೀತಿಯಲ್ಲಿ ನಡ್ಕೊಂಡು ಇವತ್ತು ನಾವು ಯುವಕರು ಯಾರ್ಯಾರು ರಾಜಕೀಯಕ್ಕೆ ಬಂದಿದ್ದಾರೋ ಅವ್ರು ತುಂಬಾ ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾ ಇರೋದು ನೋಡ್ತಾ ಇದ್ದೇವೆ. ಹಾಗಾಗಿ ಮೋದಿಯವರು ಹೇಳಿದ ಹಾಗೆ ಯುವ ಜನಾಂಗ ಇವತ್ತು ರಾಜಕೀಯದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂತಾ ಇದ್ದಾರೆ, ತೊಡಗಿಸ್ಕೊಳ್ಬೇಕು. ಅವಾಗ ಮಾತ್ರ ಏನು ಅಂತಂದ್ರೆ ನಮ್ಮ ವ್ಯವಸ್ಥೆಯಲ್ಲಿ ಒಂದು ಸಮಗ್ರ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಬರೀ ಬಾಯಿ ಮಾತುಗಳು ಅಂದ್ರೆ ಪ್ರಚಾರದ ಹುಚ್ಚುಗಳು ಆ ಥರದ ಕಷ್ಟಕ್ಕೆ ಸೀಮಿತ ಮಾಡ್ಕೊಂಡ್ಬಿಟ್ರೆ ರಾಜಕೀಯ ಅಷ್ಟಕ್ಕೆ ಅಂತ ಜನ ಈಗೇನ್ ಮಾತಾಡ್ಕೊಂತಿದ್ದಾರೆ ಅದಕ್ಕೆ ಪೂರಕವಾಗಿ ನಡ್ಕೊಂಡಂಗಾಗುತ್ತೆ.
ಹ್ಮ್
ಅದ್ರ ಹೊರತಾಗಿ ಕೆಲಸಗಳನ್ನ ಮಾಡುವ ಮೂಲಕ ಕೆಲವೊಂದು ಯೋಜನೆಗಳನ್ನ ಪ್ರತಿಯೊಬ್ಬರಿಗೂ ತಲುಪುವ ರೀತಿಯಲ್ಲಿ ನಾವು ಪ್ರಯತ್ನವನ್ನ ಮಾಡೋ ಮೂಲಕ ಇವತ್ತು ಯುವಕರು ರಾಜಕೀಯಕ್ಕೆ ಬಂದು ಆ ಕೆಲಸವನ್ನ ಮಾಡೋದ್ರಿಂದ ರಾಜಕೀಯದ ಒಂದು ರೂಪುರೇಷೆಯನ್ನ ನಿಧಾನಕ್ಕಾದ್ರೂ ಬದಲಾವಣೆ ಮಾಡಬಹುದು. ಅದಕ್ಕೆ ಮೋದಿ ಅವರು ತುಂಬಾ ಸ್ಪಷ್ಟವಾಗಿ ನಮ್ಗೆ ದಾರಿಯನ್ನು ಹಾಕಿಕೊಟ್ಟಿದ್ದಾರೆ, ಅದರಲ್ಲಿ ಇವತ್ತು ನಡೀತಾ ಇದ್ದಾರೆ ಎಲ್ಲರೂ.
ಓಕೆ, ಈಗ ತಾವು ಓದಿದ್ದು ಇಂಜಿನಿಯರಿಂಗು, ನಂತರದಲ್ಲಿ ಆಸಕ್ತಿ ಕ್ಷೇತ್ರ ಪತ್ರಿಕೋದ್ಯಮ, ಹಾಗಾಗಿ ಅದರಲ್ಲಿ ಮಾಸ್ ಕಮ್ಯುನಿಕೇಷನಲ್ಲಿ ಎಮ್ ಎ ಪದವಿಯನ್ನು ಸಹ ಪಡೆದ್ರಿ. ಜೊತೆಗೆ ತಾವು ಈಗೇನು ಫ್ರೀಲ್ಯಾನ್ಸ್ ಆಗಿ ರಾಜ್ಯ ಮಟ್ಟದ ಕೆಲವು ಚಾನೆಲ್ಗಳಿಗೆ, ಎಫ್ ಎಮ್ ಚಾನೆಲ್ಗಳಿಗೆ ಪ್ರೊಫೆಷ್ನಲ್ ಆಗಿ ವಾಯ್ಸ್ ಪ್ರೊಡ್ಯೂಸರ್ ಆಗಿ ನೀವು ಕೆಲಸವನ್ನು ಸಹ ಮಾಡ್ತಾ ಇದ್ದೀರಿ. ಇವತ್ತಿನ ಒಂದು ಈ ಜರ್ನಲಿಸಮ್ ಫೀಲ್ಡನ್ನು ತಗೊಂಡ್ರೆ, ಈಗ ಸಾಮಾನ್ಯವಾಗಿ ಜರ್ನಲಿಸಮ್ ಕಲ್ತಿದ್ದಾರೆ ಅಂದರೆ ಅವ್ರು ಯಾವುದೋ ಒಂದು ಪೇಪರಿಗೆ ಅಥವಾ ಪತ್ರಿಕೆಗೆ ವರದಿಗಾರ ಹೋಗ್ಬೇಕು ಹೇಳುವಂಥ ಒಂದೇ ಮಾನಸಿಕತೆ ಒಂದು ಸಾಕಷ್ಟು ಜನರಿಗಿದೆ. ನಿಮ್ಮ ದೃಷ್ಟಿಯಲ್ಲಿ ಈ ಒಂದು ವಾಯ್ಸ್ ಪ್ರೊಡ್ಯೂಸರ್ ಅಥವಾ ಈ ಒಂದು ಇವತ್ತಿನ ಒಂದು ಈಗ ಎಫ್ ಎಂ ಚಾನೆಲ್ಗಳಂಥದ್ರಲ್ಲಿ ಯಾವ ರೀತಿ ಅವಕಾಶಗಳನ್ನು ಕಾಣ್ಬೋದು?
ಇದು ನಿಜವಾಗ್ಲೂ ತುಂಬಾ ಒಳ್ಳೆ ಪ್ರಶ್ನೆ. ಯಾಕೆಂತಂದ್ರೆ ಇವತ್ತು ಪತ್ರಿಕೋದ್ಯಮವನ್ನ ಮಾಡ್ತಾ ಇರುವಂತ ವಿದ್ಯಾರ್ಥಿಗಳಿಗೆ ಅಥವಾ ಯಾವುದೇ ನೀವು ಡಿಗ್ರಿಯನ್ನ ಮಾಡ್ತಂಥ ವಿದ್ಯಾರ್ಥಿಗಳಿಗೆ ಒಂದು ಕರಿಯರ್ ಗೈಡೆನ್ಸ್ ಅಂತ ಇರುತ್ತೆ. ಪ್ರತಿಯೊಂದಿಗೆ ಇಂಜಿನಿಯರಿಂಗ್ ಮಾಡಿದವರಿಗೆ ಅವ್ರದ್ದೇ ಆದ ಫೀಲ್ಡ್ ಬಗ್ಗೆ ಸಮಗ್ರವಾದ ನಾಲೆಜ್ ಕೊಡ್ತಾರೆ. ಪತ್ರಿಕೋದ್ಯಮದಲ್ಲಿ ಏನಾಗುತ್ತೆ ಅಂತಂದ್ರೆ ಪತ್ರಿಕೋದ್ಯಮ ಓದಂಥವ್ರಿಗೆ ನೀವು ಹೇಳಿದಾಗೆ ಬರೀ ವರದಿಗಾರರಾಗಿ ಅಥವಾ ಯಾವ್ದೊಂದು ಚಾನಲ್ಗೆ ಸೇರ್ಕೊಬೇಕು, ಯಾವ್ದೊಂದು ಪತ್ರಿಕೆಯಲ್ಲಿ ಕೆಲಸ ಮಾಡಬೇಕು ಅನ್ನೋದಿರುತ್ತೆ. ನಿಜವಾಗ್ಲೂ ಹೌದು, ಅದು ಪತ್ರಿಕೋದ್ಯಮ ಅದೇ ಹಿನ್ನೆಲೆಯಲ್ಲಿ ಓದಿತ್ತು, ಅದು ಮಾಡಬೇಕಾಗುತ್ತೆ. ಆದರೆ ಪತ್ರಿಕೋದ್ಯಮಕ್ಕೆ ಇವತ್ತು ಎಷ್ಟು ಅಗಾಧವಾದಂತಹ ಒಂದು ಎಕ್ಸ್ಪೋಜರ್ ಇದೆ ಅಂತಂದ್ರೆ, ಈಗ ಇವತ್ತು ಪತ್ರಿಕೋದ್ಯಮದ ಹೊರತಾಗಿ ತುಂಬಾ ರೀತಿಯಾದಂತಹ ಅಪ್ಲಿಕೇಶನ್ಗಳು ಇವತ್ತು ಫಾರ್ ಎಕ್ಸಾಂಪಲ್ಲು ಎಫ್ ಎಂ ಹೆಸರುಗಳಲ್ಲಿ ತುಂಬಾ ಅಪ್ಲಿಕೇಶನ್ಗಳು ಇವತ್ತು ರನ್ ಆಗ್ತಾ ಇದೆ.
ಹೌದು ಹೌದು
ಅದರ ಹೊರತಾಗಿ ತುಂಬಾ ಈಗ ಪೊಲಿಟಿಕಲ್ ಸ್ಟ್ರಾಟಜಿಯನ್ನ ಮಾಡುವಂತಹ ಕಂಪನಿಗಳು ಇವತ್ತು ಹುಟ್ಕೊಂಡಿದ್ದಾವೆ.
ಡೇಟಾ
ಅದು ನಿಜವಾಗ್ಲೂ ಹಾ ಡೇಟ್ ಅದು ಹೊರಗಿನ ಜನರಿಗೆ ಗೊತ್ತಾಗ್ತಾ ಇಲ್ಲ.
ಹೌದು
ಇವತ್ತು ನೀವು ನೋಡಿರ್ಬೋದು, ಯಾವುದೇ ಒಂದು ಪೊಲಿಟಿಕಲ್ ಪರ್ಸನ್ ಇರ್ಬೋದು ಅಥವಾ ಒಂದು ಪಕ್ಷ ಇರ್ಬೋದು, ಅದು ನಾವೇನು ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಸೆನ್ಸೇಷನ್ಗಳನ್ನು ನೋಡ್ತೇವೆ, ಅವ್ರು ಟ್ವೀಟ್ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಅವ್ರು ಹಾಕುವಂಥ ಬರಹಗಳಾಗಿರ್ಬೋದು, ವಿಡಿಯೋಗಳಾಗಿರ್ಬೋದು, ಇದೆಲ್ಲವನ್ನ ಒಂದು ತಂಡ ಕಾರ್ಯನಿರ್ವಹಿಸ್ತಾ ಇರುತ್ತೆ.
ಹೌದು
ಅದಕ್ಕೆ ಇವತ್ತು ಕಂಪನಿಯ ರೂಪದಲ್ಲಿ ಅವು ಕಾರ್ಯನಿರ್ವಹಿಸ್ತಾ ಇದಾವೆ. ಅಂದ್ರೆ ಜಾಗತಿಕ ಮಟ್ಟದಲ್ಲಿ ನಡೀತಾ ಇದೆ.
ಹೌದು.
ಇದು ಜನರಿಗೆ ಗೊತ್ತಿಲ್ಲ. ಅಲ್ಲಿ ಇರುವಂತಹ ಅಷ್ಟೂ ಅವಕಾಶಗಳು ಈ ಪತ್ರಿಕೋದ್ಯಮದ ಹಿನ್ನೆಲೆ ಇರೋರಿಗೆ, ಪತ್ರಿಕೋದ್ಯಮದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಅಲ್ಲಿ ಒಂದು ಟ್ರಾನ್ಸ್ಲೇಷನ್ ಇಂದ ಹಿಡಿದು ವಾಯ್ಸ್ ಓವರ್, ನೀವು ಹೇಳಿದ್ರಿ ವಾಯ್ಸ್ ಓವರ್ ಕೊಡೋದ್ರಿಂದ ಹಿಡಿದು, ಮತ್ತೆ ಅಲ್ಲಿ ಪ್ರೋಗ್ರಾಮ್ ಪ್ರೊಡ್ಯೂಸಿಂಗ್ ಇಂದ ಹಿಡಿದು ಒಂದು ಚಾನಲ್ ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೋ ಅದೇ ರೀತಿಯಲ್ಲಿ ಅಂತಹ ಕಂಪ್ನಿಗಳು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅಷ್ಟೇ ಉತ್ತಮವಾದಂತಹ ವೇತನವನ್ನು ಕೂಡ ಅವ್ರು ಕೊಡ್ತಾರೆ. ಆದ್ರೆ ನಮ್ಮ ಈ ಒಂದು ಪತ್ರಿಕೋದ್ಯಮದ ಒಂದು ವಿದ್ಯಾರ್ಥಿಗಳಿಗೆ ಆ ಒಂದು ವಿಷಯವಾಗಿ ಗೊತ್ತೇ ಇರೋದಿಲ್ಲ. ಸೊ ಹಾಗಾಗಿ ಇವತ್ತು ಅಪಾರ್ಚುನಿಟೀಸ್ಗಳು ತುಂಬಾ ಇದೆ. ಹಾಗಾಗಿ ಅದನ್ನ ಎಕ್ಸ್ಪ್ಲೋರ್ ಮಾಡುವಂಥದ್ದು ಆಗ್ಬೇಕು. ಮತ್ತೆ ಇದ್ರ ಹೊರತಾಗಿ ತುಂಬಾ ಇವತ್ತು ಪತ್ರಿಕೋದ್ಯಮ, ಅದು ಪತ್ರಿಕೋದ್ಯಮದ ಒಂದು ಭಾಗವಾಗಿ ಅದು ನಡೀತಾ ಇದೆ. ಅದೆಲ್ಲದೂ ಸಹ ಈಗ ರಾಜಕೀಯದ ವಿಷಯಗಳಿಗೆ ಸಂಬಂಧಪಟ್ಟ ಕಂಪ್ನಿಗಳು, ಸಂಸ್ಥೆಗಳೇನು ಕಾರ್ಯನಿರ್ವಹಿಸ್ತಾ ಇದೆ, ಅದೆಲ್ಲ ಕೂಡ ಅಲ್ಲೆಲ್ಲವೂ ಕೂಡ ಈ ಜರ್ನಲಿಸಮ್ ಅನ್ನ ಓದಂತ ವಿದ್ಯಾರ್ಥಿಗಳೇ ಬೇಕಾಗುತ್ತೆ. ಅವ್ರಿಗೆ ತುಂಬಾ ಎಕ್ಸ್ಪೋಜರ್ ಇದೆ, ರಿಸರ್ಚ್ ಮಾಡುವಂಥದ್ದು, ಆರ್ಟಿಕ್ ಬರ ತುಂಬಾ ಉತ್ತಮ ಬರವಣಿಗೆಯನ್ನು ಮಾಡುವಂಥದ್ದು, ತುಂಬಾ ಉತ್ತಮವಾಗಿ ಮಾತಾಡುವಂಥದ್ದು, ಇದೆಲ್ಲವನ್ನ ಅವರು ವಿದ್ಯಾರ್ಥಿ ದಶೆಯಲ್ಲೇ ಅದನ್ನ ಅವ್ರು ತುಂಬಾ ಚೆನ್ನಾಗಿ ಟ್ರೈನ್ ಅಪ್ ಆಗ್ತಾ ಬಂದ್ರೆ ಅವರು ಡಿಗ್ರಿಯನ್ನ ಪಡೆದು ಹೊರಗೆ ಬೀಳ್ತಾ ಇದ್ದಾಗೆ ಈ ತರ ಅಪಾರ್ಚುನಿಟೀಸ್ಗಳು ತುಂಬಾ ಚೆನ್ನಾಗಿ ಅವರಿಗೆ ಅವಕಾಶಗಳನ್ನ, ಅಂದ್ರೆ ಈ ಅವಕಾಶಗಳು ಅವರಿಗೆ ತುಂಬಾ ಚೆನ್ನಾಗಿ ಸಿಗ್ತವೆ.
ಓಕೆ, ಈಗ ನಮ್ಮ ವೀಕ್ಷಕರ ಸಲುವಾಗಿ ನನ್ನ ಸಲುವಾಗಿ ಈಗ ವಾಯ್ಸ್ ಓವರ್ ಕೊಡಬೇಕಿದ್ರೆ ಯಾವ ರೀತಿ ಮಾಡ್ಯುಲೇಷನ್ ಇವರು ಮಾಡ್ ಮಾಡ್ತಾರೆ ಹೇಳೋದನ್ನು ಒಂದು ಸ್ಯಾಂಪಲ್ ಒಂದು ಎರಡು ಅಥವಾ ಒಂದನ್ನು ತೋರಿಸ್ಬೋದಾ?
ಖಂಡಿತವಾಗಿ. ಈಗ ನಿಮ್ಮದೇ ಒಂದು ವಿಶ್ವಂಭರ ಪತ್ರಿಕೆಯಲ್ಲೇ ಬಂದಂತಹ ಒಂದು ಯಾವ್ದಾದ್ರು ಒಂದು ಲೇಖನವನ್ನ ನಿಮಗೆ ಓದು ತೋರಿಸ್ತೇನೆ.
ಓಕೆ,
ಅದರಲ್ಲಿ ಎಷ್ಟು ಮಟ್ಟಿಗೆ ನಾವು ಹೇಳ್ತೇವೆ ಅನ್ನೋದು ಗೊತ್ತಿಲ್ಲ, ಒಟ್ಟು ನಾನು ಹೇಳ್ತೇನೆ, ಇದು ಮಾಡ್ತೇನೆ. ಈಗ ನೋಡಿ, ನೀವು ಈಗ ವಿಶ್ವಂಭರದಲ್ಲಿ ಒಂದು ಈ ಮರಳಿನ ಒಂದು ವಿಷಯ ಕುರಿತ ಹಾಗೆ ನಿರಂತರ ಸರಣಿ ಲೇಖನಗಳನ್ನ ಇದು ಮಾಡಿದ್ದೀರಿ.
ಹೌದು
ಅದರಲ್ಲಿ ಒಂದು ಲೇಖನ ತಗೊಂಡಿದ್ದೀನಿ. ಇದನ್ನ ಈಗ ನೋಡಿ, ಈಗ ಪತ್ರಿಕೆ ಇದರಲ್ಲಿ ಹೇಗಾಗುತ್ತೆ ಅಂತಂದ್ರೆ, ನಾನು ಪತ್ರಿಕೋದ್ಯಮದಲ್ಲಿ ಇರುವಂಥ ಸಂದರ್ಭದಲ್ಲಿ ಪ್ರಿಂಟ್ ಮೀಡಿಯಾ, ವಿಜುವಲ್ ಮೀಡಿಯಾ ಮತ್ತು ವೆಬ್ ಮೀಡಿಯಾ ಮೂರುಗಳಲ್ಲೂ ವರ್ಕ್ ಮಾಡಿದ್ದೇನೆ. ಅದರಲ್ಲಿ ಏನಾಗುತ್ತೆ ಅಂತಂದ್ರೆ, ನಾವು ಪ್ರಿಂಟ್ ಮೀಡಿಯಾದಲ್ಲಿ ನಮ್ಮ ಬರವಣಿಗೆ ಹೇಗಿರುತ್ತೆ ಅಂತಂದ್ರೆ ಅದೊಂಥರ ಸಾಹಿತ್ಯಿಕ ರೂಪಗಳನ್ನು ಕೊಡ್ಬೋದು, ಓದೋರಿಗೆ ಅದನ್ನ ಇದು ಮಾಡ್ಕೊಬೋದು.
ಹೌದು
ಆದ್ರೆ ಈ ವಿಜುವಲ್ ಮೀಡಿಯಾದಲ್ಲಿ ಏನಾಗುತ್ತೆ ಅಂತಂದ್ರೆ ಅದಕ್ಕೆ ಅದರಿಂದ ಭಾಷೆ ಚೇಂಜ್ ಆಗುತ್ತೆ. ಯಾಕೆ ಅಂತಂದ್ರೆ ವಿಜುವಲ್ ಮೀಡಿಯಾದಲ್ಲಿ ನೀವು ಬರೆದಂಥದ್ದನ್ನ ಓದ್ ಹೇಳ್ಬೇಕಾಗುತ್ತೆ, ಅಲ್ಲಿ ಸೆಂಟೆನ್ಸ್ಗಳು ಸಣ್ಣ ಸಣ್ಣ ಇರ್ತವೆ, ಅಂದ್ರೆ ಆ ಪ್ಯಾಟರ್ನ್ಗಳು ಬೇರೆ ಇರ್ತವೆ.
ಹೌದು
ಹೀಗೆ ಅದಕ್ಕೆ ಪೂರಕವಾಗಿ ನಾನು ಒಂದು ಇಲ್ಲಿ ನೀವು ನಿಮ್ಮದೇ ಪತ್ರಿಕೆದ ಒಂದು ಲೇಖನವನ್ನು ಜಸ್ಟ್ ಓದ್ ಹೇಳ್ತೇನೆ. ಈಗ ಇದನ್ನ ಕ್ರೈಮ್ ಸ್ಟೈಲಲ್ಲಿ ಹೇಳೋದು ಅಂತ ಇಟ್ಕೊಳ್ಳಿ.
ಹಾಂ
ಈಗ ಅಕ್ರಮ ಸಕ್ರಮ ಪೈಪೋಟಿಯಲ್ಲಿ ಮರಳುಗಾರಿಕೆ. ನಿಸರ್ಗದತ್ತವಾಗಿ ಮರಳಿಗೆ ಅಕ್ರಮ ಸಕ್ರಮದ ಪೈಪೋಟಿಯಲ್ಲಿ ರಾಜಕಾರಣಿಗಳು, ಅಧಿಕಾರಿಗಳು ತಮ್ಮ ಬೇಳೆ ಬೇಯಿಸಿಕೊಳ್ಳಲು ವೇದಿಕೆ ಆಯಿತು. ಅಕ್ರಮ ಮರಳು ಸಾಗಾಟಕ್ಕೆ ಮಂತ್ಲಿ ರೂಪದಲ್ಲಿ ಹಣ ಕೊಡಬೇಕಾದ ಅನಧಿಕೃತ ನಿಯಮ ಜಾರಿಗೆ ಬಂದು ಬಿಟ್ಟಿತು. ಕೆಲ ಅಧಿಕಾರಿಗಳ ಸಹಕಾರಕ್ಕೆ ಅಕ್ರಮ ಮರಳು ಉದ್ಯಮ ಮತ್ತಷ್ಟು ಹೆಚ್ಚಾಗುತ್ತಲೇ ಸಾಗ್ತು. ಇದು ಈ ತರ ಕ್ರೈಮ್ ಅಲ್ಲಿ ಹೇಳ್ತೇವೆ. ಈಗ ಇದನ್ನೇ ನೀವು ನಾರ್ಮಲ್ ಆಗಿ ಇದನ್ನ ಓದ್ತೀರಿ ಅಂತಂದ್ರೆ, ಅಕ್ರಮ ಸಕ್ರಮ ಪೈಪೋಟಿಯಲ್ಲಿ ಮರಳುಗಾರಿಕೆ. ನಿಸರ್ಗದತ್ತವಾಗಿ ಮರಳಿಗೆ ಅಕ್ರಮ ಸಕ್ರಮದ ಪೈಪೋಟಿಯಲ್ಲಿ ರಾಜಕಾರಣಿಗಳು, ಅಧಿಕಾರಿಗಳು ತಮ್ಮ ಬೇಳೆ ಬೇಯಿಸಿಕೊಳ್ಳಲು ವೇದಿಕೆ ಆಯಿತು. ಅಕ್ರಮ ಮರಳು ಸಾಗಾಟಕ್ಕೆ ಮಂತ್ಲಿ ರೂಪದಲ್ಲಿ ಹಣ ಕೊಡಬೇಕಾದ ಅನಧಿಕೃತ ನಿಯಮ ಜಾರಿಗೆ ಬಂದು ಬಿಟ್ಟಿತು. ಇದನ್ನ ನಾವು ನಾರ್ಮಲ್ ಆಗಿ ಇದು ಹೇಳ್ತೇವೆ. ಹೀಗೆ ಆ ಪ್ರತಿಯೊಂದು ಸ್ಟೋರಿನೂ ಸಹ ಅದು ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಆ ವಾಯ್ಸ್ ಓವರನ್ನ ನಾವು ಆ ಒಂದು ಭಾವನೆಯನ್ನ ವ್ಯಕ್ತಪಡಿಸ್ತಾ, ಅಂದ್ರೆ ಕೇಳುಗರಿಗೆ ಅದು ಫೀಲ್ ಆಗ್ಬೇಕು, ಆ ರೀತಿಯಲ್ಲ ಅದನ್ನ ಕೊಡುವಂಥದ್ದನ್ನ ಮಾಡ್ತೀವಿ.
ಹೌದು. ಮತ್ತೆ ಅದೊಂದು ಬ್ರ್ಯಾಂಡ್ ಆಗಿ ಇರತ್ತೆ. ಈಗ ನಾವು ಟಿವಿ ನೈನಲ್ಲೇ ಈ ಕ್ರೈಮ್ ಸ್ಟೋರಿ ಅಥವಾ ಅದನ್ನ ನೆನಪು ಮಾಡ್ಕೊಂಡ್ರೆ ಅದು ಒಂದು ಅಂದ್ರೆ ಆ ವಾಯ್ಸ್ ಓವರ್ನ ಒಂದು ಬ್ರ್ಯಾಂಡ್ ಉಳಿದಿರತ್ತೆ ಅಂತ ಅಲ್ಟಿಮೇಟ್ಲಿ.
ಹೌದು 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 ಹೌದು.
ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ಕಿರಣ್ ಭಟ್ ಬೈರುಂಬೆಯವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊತೀನಿ.
ವಿಶ್ವಂಭರ ಏನು ವಾಹಿನಿ ಇದೆ, ಅದು ತುಂಬಾ ಅತ್ಯುತ್ತಮವಾಗಿ ಮೂಡಿ ಬರ್ತಾ ಇದೆ. ಅಂದ್ರೆ ನಮ್ಮಲ್ಲಿ ಈಗ ಸ್ಥಳೀಯವಾಗಿ ಇರುವಂತಹ ಪತ್ರಿಕೆಗಳು ಅಥವಾ ಮಾಧ್ಯಮಗಳು ಅವು ಸ್ಥಳೀಯ ಪ್ರತಿಭೆಗಳಿಗೆ ಅಥವಾ ಸ್ಥಳೀಯರಿಗೆ ಒಂದು ವೇದಿಕೆಯನ್ನ ಒದಗಿಸುವಂತಹ ಕೆಲಸ ಆಗ್ಬೇಕು. ಅದನ್ನ ವಿಶ್ವಂಭರ ಚಾನೆಲ್ ಅತ್ಯಂತ ಉತ್ತಮವಾಗಿ ಮಾಡ್ತಾ ಇದೆ. ಅಂದ್ರೆ ನೀವು ಈಗ ಮಾಡ್ತಾ ಇರುವಂತಹ ಕಾರ್ಯಕ್ರಮ ಏನಿದೆ, ಇಲ್ಲಿ ನಮ್ಮ ಸ್ಥಳೀಯವಾಗಿ ಸಾಧನೆಗೈದಂತಹ ಅಥವಾ ಇಲ್ಲೇ ಆ ಒಂದು ಉತ್ತಮವಾದಂಥ ಪರ್ಫಾರ್ಮೆನ್ಸ್ ತೋರ್ತಾ ಇರುವಂತಹ ಎಷ್ಟೋ ಕಲಾವಿದರಿರ್ತಾರೆ ಅಥವಾ ಅಂತಹ ವ್ಯಕ್ತಿಗಳಿರ್ತಾರೆ. ಅವ್ರ ಬಗ್ಗೆ ದಿನಪ್ರತಿ ನಾವು ನೋಡ್ತಾ ಇರ್ತೇವೆ ಅವರನ್ನ. ಆದ್ರೆ ಅವ್ರ ಬಗ್ಗೆ ತಿಳ್ಕೊಳ್ಳುವಂಥ ಕುತೂಹಲ ಇರುತ್ತೆ ಅಥವಾ ಅವರ ಅನಿಸಿಕೆಯನ್ನ ಅವ್ರು ಹಂಚ್ಕೊಳ್ಳಿಕ್ಕೆ ಒಂದು ವೇದಿಕೆ ಅವಶ್ಯಕತೆ ಇರುತ್ತೆ. ಅದಕ್ಕೆ ಉತ್ತಮವಾದಂತಹ ವೇದಿಕೆ ವಿಶ್ವಂಭರ ಚಾನೆಲ್ ಆಗಿದೆ. ಅದೇ ರೀತಿಯಲ್ಲಿ ನೀವು ನಿರಂತರವಾಗಿ ನೀಡುವಂತ ನೀಡ್ತಾ ಇದ್ದ ಸುದ್ದಿಗಳು ಸಹ ಜನರಿಗೆ ಉತ್ತಮ ರೀತಿಯಲ್ಲಿ ಅಪ್ಡೇಟ್ ಮಾಡ್ತಾ ಇದೆ ಪ್ರತಿಯೊಂದು ವಿಚಾರಗಳನ್ನ. ಹಾಗಾಗಿ ವಿಶ್ವಂಭರ ಚಾನೆಲ್ನ ಎಲ್ಲರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ.
ಧನ್ಯವಾದ.
ಧನ್ಯವಾದಗಳು. ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.